ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವು? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಭಾರತ ಮತ್ತು Pakistan ದ ನಡುವೆ ಕದನ ವಿರಾಮವನ್ನು ಘೋಷಣೆ ಮಾಡಲಾಗಿದೆ. ಕದನ ವಿರಾಮಕ್ಕೆ ಸಂಬಂಧಪಟ್ಟ ಹಾಗೆ ಇಡೀ ದೇಶಾದ್ಯಂತ ಸಾಕಷ್ಟು ಪರ ವಿರೋಧ ಈ ರೀತಿಯಾದಂತಹ ಚರ್ಚೆ ನಡೀತಾ ಇದೆ. ಭಾರತಕ್ಕಾದಂಥ ಹಾನಿ, Pakistan ಕ್ಕಾದಂಥ ನಷ್ಟ, ಇದರ ಬಗ್ಗೆಯೂ ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಇದರ ನಡುವೆ ಇವತ್ತು DGMO ಸೇನಾ ಕಾರ್ಯಾಚರಣೆಗಳ ಮಹಾನಿರ್ದೇಶಕರು ಮೂರು ಸೇನೆಗೆ ಸಂಬಂಧಪಟ್ಟ ಹಾಗೆ ಸುದ್ದಿಗೋಷ್ಠಿಯನ್ನು ನಡೆಸಿ ಒಂದಷ್ಟು ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಕ್ಲಾರಿಟಿಯನ್ನು ಕೊಟ್ಟರು. ಅಂದ್ರೆ ಯಾವ ರೀತಿಯಾಗಿ ದಾಳಿ ಆಯಿತು, Pakistan ಕ್ಕೆ ಏನೆಲ್ಲ ನಷ್ಟ ಆಗಿದೆ, ಇದರಿಂದ ಭಾರತಕ್ಕೆ ಆದಂತ ನಷ್ಟ ಏನು, ಮುಂದಿನ ಕ್ರಮ ಯಾವ ರೀತಿಯಾಗಿ, ಜೊತೆಗೆ ಕದನ ವಿರಾಮ ಪ್ರಸ್ತಾಪ ಯಾವ ರೀತಿಯಾಗಿ ಬಂತು, ಕದನ ವಿರಾಮಕ್ಕೆ ಯಾವ ಕಾರಣಕ್ಕಾಗಿ ಒಪ್ಪಿಗೆಯನ್ನು ಕೊಟ್ವಿ, ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ಒಂದಷ್ಟು ಸ್ಫೋಟಕ ವಿಚಾರವೂ ಕೂಡ ಇದೇ ಸಂದರ್ಭದಲ್ಲಿ ಬಹಿರಂಗಗೊಂಡಿದೆ. ಜೊತೆಗೆ ಪ್ರತಿ ದಾಳಿಗೆ ಸಂಬಂಧಪಟ್ಟ ಹಾಗೆ ವಿಡಿಯೋ ಸಾಕ್ಷ್ಯವನ್ನ ಕೂಡ ಇದೇ ಸಂದರ್ಭದಲ್ಲಿ ರಿಲೀಸ್ ಮಾಡಲಾಗಿದೆ. ಹಾಗಾದ್ರೆ ಸುದ್ದಿಗೋಷ್ಠಿಯ ಪ್ರಮುಖ ಪಾಯಿಂಟ್ಸ್ಗಳೇನು ಒಂದೊಂದಾಗಿ ಗಮನಿಸ್ತಾ ಹೋಗೋಣ. ಎಲ್ಲಕ್ಕಿಂತಲೂ ಬಹಳ ಕುತೂಹಲ ಇದ್ದಿದ್ದಂದ್ರೆ, Pakistan ನಿನ್ನೆ ಕದನ ವಿರಾಮ ಘೋಷಣೆಯಾಗಿ ಬರೀ 3 ಗಂಟೆಗೆ ಕದನ ವಿರಾಮವನ್ನು ಉಲ್ಲಂಘನೆ ಮಾಡಿತ್ತು. ಭಾರತದ ಮೇಲೆ drone attack ಅನ್ನ ಮಾಡಿತ್ತು. ಹೀಗಾಗಿ ಸೇನೆಯ ಮುಂದಿನ ಕ್ರಮ ಏನು ಎನ್ನುವಂತ ಕುತೂಹಲ ಇತ್ತು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಾರಿಟಿಯನ್ನು ಕೊಟ್ಟರು. ಇನ್ಮುಂದೆ ಒಂದೇ ಒಂದು ಕದನ ವಿರಾಮ ಉಲ್ಲಂಘನೆ ಆದರೂ ಕೂಡ ಭಾರತ ಅತ್ಯಂತ ಕಠಿಣ ಕ್ರಮವನ್ನು ತೆಗೆದುಕೊಳ್ಳುತ್ತೆ, Pakistan ಊಹೆ ಮಾಡದಂತ ತಿರುಗೇಟನ್ನ ಕೊಡುತ್ತೆ ಎನ್ನುವಂತ ಸ್ಪಷ್ಟನೆಯನ್ನು ಕೊಟ್ಟರು. ಈಗಾಗಲೇ ಸೇನೆಗೆ ಪರಮಾಧಿಕಾರವನ್ನು ಕೊಡಲಾಗಿದೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಸೇನೆ ನಿರ್ಧರಿಸುತ್ತೆ. ಹೀಗಾಗಿ ಕದನ ವಿರಾಮ ಉಲ್ಲಂಘನೆಯನ್ನ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಸಹಿಸೋದಿಲ್ಲ. ಇನ್ಮೇಲೇನಾದ್ರೂ ಆಯ್ತು ಅಂತಾದ್ರೆ ನಾವು ಅದೇ ಭಾಷೆಯಲ್ಲಿ ತಿರುಗೇಟನ್ನ ಕೊಡ್ತೀವಿ ಎನ್ನುವಂತ ಕ್ಲಾರಿಟಿಯನ್ನ ಕೊಟ್ಟರು. ಅದಾದ ಬಳಿಕ ಏನೇನು ಹಾನಿ ಆಯ್ತು ಆ ಎಲ್ಲ ವಿಚಾರವನ್ನ ಗಮನಿಸ್ತಾ ಹೋಗೋದಾದ್ರೆ, ದಾಳಿಯ ಪ್ಲಾನ್ ಬಗ್ಗೆ ಯಾವುದೇ ವಿಚಾರವನ್ನು ಕೂಡ ಬಹಿರಂಗಪಡಿಸಲಿಲ್ಲ. ಜೊತೆಗೆ ಶಸ್ತ್ರಾಸ್ತ್ರಗಳನ್ನು ಯಾವುದನ್ನ ಬಳಸಲಾಗದೆ ಭದ್ರತೆಯ ದೃಷ್ಟಿಯಿಂದ ಅದನ್ನು ಕೂಡ ಬಹಿರಂಗಪಡಿಸಿಲ್ಲ. ಕೇವಲ ನಷ್ಟಕ್ಕೆ ಸಂಬಂಧಪಟ್ಟ ಒಂದಷ್ಟು ಕ್ಲಾರಿಟಿಯನ್ನು ಕೊಡ್ತಾ ಹೋದ್ರು. ಪ್ರಮುಖವಾಗಿ ಸೇನೆ ಟಾರ್ಗೆಟ್ ಮಾಡಿದ್ದು Pakistan ದ ಒಳಗಡೆ ಇದ್ದಂತ ಉಗ್ರರ ನೆಲೆಗಳನ್ನ. ಈ ಹಿಂದೆ ಕೇವಲ POK ಮೇಲೆ ಸರ್ಜಿಕಲ್ ಸ್ಟ್ರೈಕ್, ಏರ್ ಸ್ಟ್ರೈಕ್ ಅಂತದೆಲ್ಲವೂ ಕೂಡ ಆಗಿತ್ತು. ಆದರೆ ಈ ಬಾರಿ ಪ್ರಪ್ರಥಮ ಬಾರಿಗೆ ಕೇವಲ POK ಮಾತ್ರ ಅಲ್ಲ, Pakistan ವನ್ನು ಕೂಡ ಗುರಿಯಾಗಿಸಿಕೊಂಡು ದಾಳಿಯನ್ನ ಮಾಡಲಾಯಿತು. ಈ ದಾಳಿಯಲ್ಲಿ ಒಟ್ಟು 9 ಉಗ್ರರ ನೆಲೆಗಳು POK ಹಾಗೆ Pakistan ದಲ್ಲಿ ಸೇರಿ 9 ಉಗ್ರರ ನೆಲೆಗಳು ಧ್ವಂಸಗೊಂಡಿದೆ. ಆ ನೆಲೆಗಳು ಧ್ವಂಸಗೊಂಡಿದ್ದಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ವಿಡಿಯೋವನ್ನ ಕೂಡ ರಿಲೀಸ್ ಮಾಡಲಾಗಿದೆ. ಈ ಸಂದರ್ಭದಲ್ಲಿ 100ಕ್ಕೂ ಅಧಿಕ ಉಗ್ರರ ಹತ್ಯೆಯಾಗಿದೆ ಅಥವಾ 100ಕ್ಕೂ ಅಧಿಕ ಉಗ್ರರು ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಅದರಲ್ಲೂ ಈ ಹಿಂದೆ ಸಾಕಷ್ಟು ದಾಳಿಯಲ್ಲಿ ಭಾಗಿಯಾದಂಥವರು ಈ ಸಂದರ್ಭದಲ್ಲಿ ಬಲಿಯಾಗಿದ್ದಾರೆ. ಪ್ರಮುಖವಾಗಿ ಕಂದಹಾರ್ ವಿಮಾನ ಹೈಜಾಕ್ ಪ್ರಕರಣ ಆಗಿರಬಹುದು, ಅದೇ ರೀತಿಯಾಗಿ ಪುಲ್ವಾಮಾ ಅಟ್ಯಾಕ್ ಇತ್ತಲ್ಲ, ಇದರಲ್ಲಿ ಭಾಗಿಯಾದಂತಹ ಉಗ್ರರು ಕೂಡ ಇದೇ ಸಂದರ್ಭದಲ್ಲಿ ಬಲಿ ಆಗಿದ್ದಾರೆ. ಇದು ಒಂದು ವಿಚಾರ. ಅಂದ್ರೆ ಉಗ್ರರಿಗೆ ಸಂಬಂಧಪಟ್ಟ ಹಾಗೆ ಒಂದು ಕಡೆಯಿಂದ ಉಗ್ರರ ನೆಲೆಯನ್ನು ಕೂಡ ಧ್ವಂಸಗೊಳಿಸಲಾಗಿದೆ, ಜೊತೆಗೆ ಉಗ್ರರ ರುಂಡವನ್ನು ಕೂಡ ಚೆಂಡಾಡಲಾಗಿದೆ. ಅದರ ಆಚೆಗೆ ಇದ್ದಂತ ಮತ್ತೊಂದು ಪ್ರಶ್ನೆ ಏನಪ್ಪಾ ಅಂದ್ರೆ, Pakistan ದಲ್ಲಿ ಯೋಧರು ಗಡಿಭಾಗದಲ್ಲಿ ನಿಂತು ಬಿಟ್ಟು ನಾಗರಿಕರನ್ನ ಗುರಿಯಾಗಿಸಿಕೊಂಡು ದಾಳಿಯನ್ನ ಮಾಡ್ತಾ ಇದ್ರು. ಭಾರತ Pakistan ದ ನಾಗರಿಕರನ್ನ ಗುರಿಯಾಗಿಸಿಕೊಂಡಿರಲಿಲ್ಲ ಅಥವಾ ಸೇನೆಯನ್ನು ಕೂಡ ಗುರಿಯಾಗಿಸಿಕೊಂಡಿರಲಿಲ್ಲ. ಕೇವಲ ಅಲ್ಲಿರುವಂತಹ ಭಯೋತ್ಪಾದಕರನ್ನ ಮಾತ್ರ ಗುರಿಯಾಗಿಸಿಕೊಂಡು ದಾಳಿ ಮಾಡಿತ್ತು. ಅದರ ಪ್ರತೀಕಾರವನ್ನ ತೀರಿಸ್ಕೊಳ್ತೀನಿ ಅಂತ ಬಂದಂತ Pakistan LOCಯಲ್ಲಿ ಅಥವಾ ಗಡಿ ಭಾಗದಲ್ಲಿ ನಿಂತು ಭಾರತ ನಾಗರಿಕರನ್ನ ಗುರಿಯಾಗಿಸಿ ದಾಳಿ ಮಾಡಿತ್ತು. ಹೀಗಾಗಿ 17ರಿಂದ 18 ನಾಗರಿಕರು, ಅಮಾಯಕ ನಾಗರಿಕರು ಪ್ರಾಣವನ್ನ ಕಳ್ಕೊಂಡಿದ್ರು. ಅಷ್ಟು ಮಾತ್ರ ಅಲ್ಲ, 5 ಯೋಧರು ಕೂಡ ಹುತಾತ್ಮರಾಗಿದ್ರು ಭಾರತದ ಕಡೆಯಿಂದ. ಆ ವಿಚಾರವನ್ನು ಕೂಡ ಇವತ್ತು ಕ್ಲಾರಿಟಿಯನ್ನು ಕೊಟ್ಟರು. 5 ಯೋಧರು ಹುತಾತ್ಮರಾಗಿದ್ರು. ಅದಕ್ಕೆ ಭಾರತ ಪ್ರತೀಕಾರವನ್ನ ತೀರಿಸಿಕೊಳ್ಳಬೇಕಿತ್ತಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡ್ತಾರೆ. ಪ್ರಮುಖವಾಗಿ Pakistan ದ 35ರಿಂದ 40 ಸೇನೆಯ ಅಧಿಕಾರಿಗಳು ಸಾವನ್ನಪ್ಪಿದ್ದಾರೆ. ಒಟ್ಟಾರೆಯಾಗಿ ಯೋಧರು ಅಥವಾ ಉನ್ನತ ಹಂತದ ಅಧಿಕಾರಿಗಳು ಇವರೆಲ್ಲರೂ ಕೂಡ ಸೇರಿ ಹೆಚ್ಚು ಕಡಿಮೆ 40 ಮಂದಿ ಸಾವನ್ನಪ್ಪಿದ್ದಾರೆ. ಯಾಕಂದ್ರೆ ಸೇನೆಗೂ ಕೂಡ ತಿರುಗೇಟನ್ನ ಕೊಡಲೇಬೇಕಾಗಿತ್ತು. ಈ pahalgam ನಲ್ಲಿ 26 ಮಂದಿ ಅಮಾಯಕರು ಪ್ರಾಣವನ್ನ ಕಳ್ಕೊಂಡ್ರು. ಹೀಗಾಗಿ ಒಳಗಡೆ ಇದ್ದಂಥ ಭಯೋತ್ಪಾದಕರ ನೆಲೆಯನ್ನ ಧ್ವಂಸಗೊಳಿಸಲಾಯಿತು, ಉಗ್ರ ರುಂಡವನ್ನ ಚೆಂಡಾಡಲಾಯಿತು. ಇನ್ನು Pakistan ದ ಸೇನೆ ಭಾರತೀಯ ನಾಗರಿಕರನ್ನ ಗುರಿಯಾಗಿಸಿಕೊಂಡು ದಾಳಿ ಮಾಡಿತ್ತಲ್ಲ, ಹೀಗಾಗಿ ಅಲ್ಲಿನ ಸೇನೆಗೂ ಕೂಡ ತಿರುಗೇಟನ್ನ ಕೊಡುವಂತ ಕೆಲಸವನ್ನ ಮಾಡಲಾಗಿದೆ. ಇನ್ನು Pakistan ದಿಂದ ನಡೆದಂತ ಅಟ್ಯಾಕ್ ಅನ್ನು ಗಮನಿಸ್ತಾ ಹೋಗೋದಾದ್ರೆ, ಪ್ರಮುಖವಾಗಿ ಡ್ರೋನ್ ಮೂಲಕ ಅಟ್ಯಾಕ್ ಮಾಡಲಾಗಿದೆ, ಮಿಸೈಲ್ ಅನ್ನು ಬಳಸಲಾಗಿದೆ, ಫೈಟರ್ ಜೆಟ್ಗಳನ್ನು ಕೂಡ ಬಳಸಲಾಗಿದೆ. ಒಟ್ಟಾರೆಯಾಗಿ 700 ಡ್ರೋನ್ಗಳ ಮೂಲಕ Pakistan ಭಾರತದ ಮೇಲೆ ದಾಳಿಗೆ ಪ್ರಯತ್ನವನ್ನು ಪಟ್ಟಿತ್ತು. ಆ 700 ಡ್ರೋನ್ಗಳನ್ನು ಕೂಡ 7, 8, 9ನೇ ತಾರೀಕು ಒಟ್ಟಾರೆಯಾಗಿ ಸೇರಿ 700 ಡ್ರೋನ್ಗಳನ್ನು ಕೂಡ ಭಾರತದ ಏರ್ ಡಿಫೆನ್ಸ್ ಸಿಸ್ಟಮ್ ಸಂಪೂರ್ಣವಾಗಿ ಹೊಡೆದುರುಳಿಸುವಲ್ಲಿ ಯಶಸ್ವಿಯಾಗಿದೆ. ಅದರ ಆಚೆಗೆ ಸಿಕ್ಕಂತ ಮತ್ತೊಂದು ಗೆಲುವೇನಪ್ಪಾ ಅಂದ್ರೆ, ಲಷ್ಕರ್ ಉಗ್ರ ಸಂಘಟನೆಗೆ ಸಂಬಂಧಪಟ್ಟಂತಹ ಒಂದು ಪ್ರಮುಖವಾದಂತಹ ನೆಲೆಯನ್ನು ಧ್ವಂಸಗೊಳಿಸಲಾಗಿದೆ. ಹಾಗೆ ಜೈಷ್ ಎ ಮೊಹಮ್ಮದ್ ಉಗ್ರ ಸಂಘಟನೆಗೆ ಸಂಬಂಧಪಟ್ಟಂತಹ ಪ್ರಮುಖ ಕೇಂದ್ರ ಕಚೇರಿಯನ್ನ ಧ್ವಂಸಗೊಳಿಸಲಾಗಿದೆ. IAF ಅಂತೇಳಿ ಕರಿತೀವಿ ಆ ಪ್ರಧಾನ ಕಚೇರಿಯನ್ನ. ಅದನ್ನ ಕಂಪ್ಲೀಟ್ ಆಗಿ ಡೆಸ್ಟ್ರಾಯ್ ಮಾಡುವಂತ ಕೆಲಸವನ್ನ ಆ ಸಂದರ್ಭದಲ್ಲಿ ಭಾರತೀಯ ಸೇನೆ ಮಾಡಿದೆ. ಇದರ ಆಚೆಗೆ Pakistan ಕ್ಕೆ ಬಿದ್ದಂತ ಬಹುದೊಡ್ಡ ಪೆಟ್ಟು ಅಂದ್ರೆ, ಭಾರತ ಮೇಲೆ drone attack, missile attack, fighter ಜೆಟ್ಗಳ ಮೂಲಕ ಅಟ್ಯಾಕ್ ಮಾಡ್ತಾ ಇತ್ತು. ಅದಾದ ಬಳಿಕ Pakistan ಸ್ವಲ್ಪ ಮಟ್ಟಿಗೆ ತಣ್ಣಗಾಗೋದಕ್ಕೆ ಕಾರಣ ಅಲ್ಲಿನ ವಾಯುನೆಲೆಯನ್ನ ಗುರಿಯಾಗಿಸಿಕೊಂಡು ಭಾರತ ದಾಳಿ ಮಾಡ್ತು. ಅಂದ್ರೆ ಇವತ್ತು ಸುದ್ದಿಗೋಷ್ಠಿಯಲ್ಲಿ ಒಂದು ವಿಚಾರವನ್ನು ಹೇಳ್ತಾ ಇದ್ರು, ನಾವು ನಾಗರಿಕರನ್ನ ಗುರಿಯಾಗಿಸಿಕೊಂಡಿಲ್ಲ, ಹೀಗಾಗಿ ನಾಗರಿಕರು ಸಾಯಬಾರ್ದು ಅಂದ್ರೆ ಭಾರತ ಸಾಕಷ್ಟು ಎಚ್ಚರಿಕೆಯನ್ನು ವಹಿಸಲೇಬೇಕಾಗಿತ್ತು. ಸ್ವಲ್ಪ ಎಡವಟ್ಟಾದ್ರೂ ಕೂಡ ನಾಗರಿಕರು ಬಲಿಯಾಗುವಂತ ಸಾಧ್ಯತೆ ಇತ್ತು. ಹೀಗಾಗಿ ಎಚ್ಚರಿಕೆಯನ್ನು ವಹಿಸಿ ದಾಳಿ ಮಾಡಲಾಗಿದೆ. ಪ್ರಮುಖವಾಗಿ 8 ವಾಯುನೆಲೆಗಳನ್ನ ಕಂಪ್ಲೀಟ್ ಆಗಿ ಡೆಸ್ಟ್ರಾಯ್ ಮಾಡಲಾಗಿದೆ. ಪ್ರಮುಖವಾಗಿ ನೂರ್ಖಾನ್ ಎನ್ನುವಂತ ಒಂದು ವಾಯುನೆಲೆ ಇದೆ, Pakistan ಕ್ಕೆ ಬಹಳ ಮುಖ್ಯವಾಗಿರುವಂತಹ ವಾಯುನೆಲೆ, ಅದನ್ನಂತೂ ಸಂಪೂರ್ಣವಾಗಿ ಸರ್ವನಾಶವನ್ನ ಮಾಡಲಾಗಿದೆ. ಅದರ ಜೊತೆಗೆ ಸರ್ಗೋದಾ, ರಹಮ್ಯಾರ್ ಖಾನ್, ಚುನಿಯಾ, ನೂರ್ಖಾನ್, ಸಿಯಾಲ್ಕೋಟ್, ಶುಕೋರ್ ಎಲ್ಲ ಒಟ್ಟಾರೆಯಾಗಿ 8 ವಾಯುನೆಲೆಗಳನ್ನ ಧ್ವಂಸಗೊಳಿಸಲಾಗಿದೆ. ಇದು Pakistan ಕ್ಕೆ ಆದಂತ ಹಾನಿ. ಕೇವಲ 3 ದಿನಗಳಲ್ಲಿ Pakistan ಕ್ಕೆ ಬಹಳ ದೊಡ್ಡ ಮಟ್ಟಿಗೆ ಪೆಟ್ಟು ಕೊಡುವಲ್ಲಿ ಭಾರತ ಯಶಸ್ವಿಯಾಗಿದೆ.
ಆದರೂ ಕೂಡ Pakistan ಅಂತೂ ಬುದ್ಧಿ ಕಲ್ತ ರೀತಿಯಲ್ಲಿ ಕಾಣಿಸ್ತಾ ಇಲ್ಲ. ಯಾಕಂದ್ರೆ ಇಷ್ಟೆಲ್ಲ ಆದ ನಂತರ ಕದನ ವಿರಾಮ ಘೋಷಣೆ ಆಗುತ್ತೆ, ಅದಾದ ಬಳಿಕವೂ ಕೂಡ ಉಲ್ಲಂಘನೆ ಆಗುತ್ತೆ. ಪಾಕ್ ಪ್ರಧಾನಿ ಮಧ್ಯರಾತ್ರಿ ಸುದ್ದಿಗೋಷ್ಠಿಯನ್ನು ನಡೆಸಿ ನಾವು ಭಾರತದ ವಿರುದ್ಧ ಯುದ್ಧವನ್ನ ಗೆದ್ದು ಬಿಟ್ಟಿದ್ದೇವೆ, ಜೊತೆಗೆ ಭಾರತದ ವಾಯುನೆಲೆಯನ್ನು ಧ್ವಂಸಗೊಳಿಸಿದ್ದೇವೆ, ರಫೇಲ್ ವಿಮಾನವನ್ನು ಹೊಡೆದುರುಳಿಸಿದ್ದೇವೆ ಎನ್ನುವಂಥ ಮಾತನ್ನು ಹೇಳ್ತಾರೆ. ಹಾಗೆ ಔರಂಗಜೇಬ್ ಎನ್ನುವಂಥ ಏರ್ ವೈಸ್ ಮಾರ್ಷಲ್ ಬಂದುಬಿಟ್ಟು ಪುಲ್ವಾಮಾ ದಾಳಿಯ ಹಿಂದೆ ನಾವೇ ಇದ್ವಿ ಎನ್ನುವ ರೀತಿಯಲ್ಲಿ ಬಹಿರಂಗವಾಗಿ ಹೇಳ್ತಿದ್ದಾರೆ. ಅದು ಯಾವ ಪರಿಯಾದಂಥ ಧೈರ್ಯ, ಯಾವ ಪರಿಯಾದಂಥ ಮೊಂಡುತನ, ಅದು ಯಾವುದು ಕೂಡ ಅರ್ಥ ಆಗ್ತಾ ಇಲ್ಲ. Pakistan ಆ ರೀತಿಯಾಗಿ ಇದು ಮಾಡ್ತಾ ಇದೆ. ಇನ್ನು ಕದನ ವಿರಾಮ ಉಲ್ಲಂಘನೆಗೆ, ಕದನ ವಿರಾಮ ಘೋಷಣೆಗೆ ಪ್ರಸ್ತಾಪ ಬಂದಿದ್ದು ಹೇಗೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಅರಬ್ಬಿ ಸಮುದ್ರದಲ್ಲಿ ಭಾರತದ ನೌಕಾಸೇನೆ ರೆಡಿ ಆಗ್ತಾ ಇತ್ತು. ಪ್ರಮುಖವಾಗಿ ಕಂಪ್ಲೀಟ್ ಶಸ್ತ್ರಾಸ್ತ್ರವನ್ನ ರೆಡಿ ಮಾಡಿಕೊಳ್ಳಲಾಗಿತ್ತು. ಕರಾಚಿ ಮೇಲಿನ ದಾಳಿಗೆ ಭಾರತ ಪೂರ್ಣ ಪ್ರಮಾಣದಲ್ಲಿ ಸಜ್ಜಾಗ್ತಾ ಇತ್ತು. ಅಂದ್ರೆ ಇಲ್ಲಿವರೆಗೂ ಕೂಡ ನೌಕಾಸೇನೆಯನ್ನ ಪೂರ್ಣ ಪ್ರಮಾಣದಲ್ಲಿ ಬಳಸಿರ್ಲಿಲ್ಲ. ಭಾರತ ನೌಕಾಸೇನೆ ತುಂಬಾನೇ ಸ್ಟ್ರಾಂಗ್ ಆಗಿದೆ, ಆದ್ರೆ ಬಳಸಿರ್ಲಿಲ್ಲ. ಪರಿಸ್ಥಿತಿ ತೀರಾ ಗಂಭೀರ ಅಂತ ಆದಾಗ ಕ್ರಮ ತೆಗೆದುಕೊಳ್ಳೋಣ ಅಂತ ಹೇಳಿ ಭಾರತ ಕಾಯ್ತಾ ಇತ್ತು. ಯಾವಾಗ ಒಂದು ಹಂತಕ್ಕೆ ಗಂಭೀರ ಆಯ್ತು, ಆಗ ನೌಕಾಸೇನೆ ರೆಡಿ ಆಗುತ್ತೆ. ನೌಕಾಸೇನೆಯ ಸಿದ್ಧತೆಯನ್ನು ನೋಡಿ Pakistan ಬೆದರಿತು ಅಂತ ಇವತ್ತಿನ ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ರು. ಅದಾದ ಬಳಿಕ ಭಾರತದ DGMOಗೆ ಕರೆ ಮಾಡಿದ್ರಂತೆ. ಇಲ್ಲಿ ಅಮೆರಿಕದ ಮಧ್ಯಸ್ಥಿಕೆ, ಡೊನಾಲ್ಡ್ ಟ್ರಂಪ್ ಟ್ವೀಟ್, ಆ ಯಾವ ವಿಚಾರವನ್ನು ಕೂಡ ಪ್ರಸ್ತಾಪ ಮಾಡಿಲ್ಲ. ಅದರ ಹಿಂದೆ ಏನಾಗಿದೆ ಗೊತ್ತಿಲ್ಲ, ಅದನ್ನು ಬಹಿರಂಗಗೊಳಿಸುವಂತ ಕೆಲಸವನ್ನ ಮಾಡಲಿಲ್ಲ. ಆದರೆ ಇವತ್ತಿನ ಸುದ್ದಿಗೋಷ್ಠಿಯಲ್ಲಿ ಹೇಳಿದಂಥ ವಿಚಾರ ಅಂದ್ರೆ, ಭಾರತದ DGMOಗೆ ನಿನ್ನೆ ಮಧ್ಯಾಹ್ನ 3:30 ಸುಮಾರಿಗೆ ಕರೆ ಮಾಡ್ತಾರಂತೆ. ಕರೆ ಮಾಡಿ ಒಂದಷ್ಟು ಹೊತ್ತುಗಳ ಕಾಲ ಮಾತುಕತೆ ನಡೆದಿದೆ. ಅದಾದ ಬಳಿಕ Pakistan ದ ಕಡೆಯಿಂದ ಕದನ ವಿರಾಮಕ್ಕೆ ಪ್ರಸ್ತಾಪ ಬಂದಿದೆ. ಅಂತಿಮವಾಗಿ ಭಾರತವೂ ಕೂಡ ಅದಕ್ಕೆ ಒಪ್ಪಿಕೊಳ್ಳುತ್ತೆ. ಮಾತುಕತೆ ಎಲ್ಲವೂ ಕೂಡ ಆಗುತ್ತೆ. ಕದನ ವಿರಾಮವನ್ನ ಘೋಷಣೆ ಮಾಡಲಾಗುತ್ತೆ. ನಾಳೆ ಇನ್ನೊಂದು ಸುತ್ತಿನ ಮಾತುಕತೆ ಇದೆ ಎನ್ನುವಂತ ಸ್ಪಷ್ಟನೆಯನ್ನ ಇದೇ ಸಂದರ್ಭದಲ್ಲಿ ಕೊಟ್ಟರು. ಒಟ್ಟಾರೆಯಾಗಿ ನಾಳಿನ ಮಾತುಕತೆ ಬಹಳ ಕುತೂಹಲವನ್ನು ಮೂಡಿಸಿದೆ. ನಾಳಿನ ಮಾತುಕತೆಯಲ್ಲಿ ಭಾರತ ಕಠಿಣವಾದಂಥ ಷರತ್ತನ್ನು ವಿಧಿಸಬೇಕಾಗತ್ತೆ. ಅಲ್ಲಿರುವಂತಹ ಉಗ್ರರ ಮಾಸ್ಟರ್ ಮೈಂಡ್ಗಳನ್ನು ಭಾರತಕ್ಕೆ ಹಸ್ತಾಂತರಿಸೋದು, ಉಗ್ರರ ನೆಲೆಗಳನ್ನು ಧ್ವಂಸಗೊಳಿಸೋದು, ಉಗ್ರರಿಗೆ ಆಶ್ರಯವನ್ನ ಕೊಡೋದಿಲ್ಲ ಎನ್ನುವಂತಹ ಭರವಸೆ, ಉಗ್ರರಿಗೆ ಫಂಡ್ ಸಿಗದ ರೀತಿಯಲ್ಲಿ ಮಾಡೋದು, ಇಂತಹ ಒಂದಷ್ಟು ಷರತ್ತುಗಳನ್ನ Pakistan ಕ್ಕೆ ವಿಧಿಸಲೇಬೇಕಾಗತ್ತೆ. ಇಲ್ಲ ಅಂತಾದ್ರೆ ನಾಯಿ ಬಾಲ ಸದಾ ಕಾಲ ಡೊಂಕೆ. ಈಗ ಸೈಲೆಂಟ್ ಆಗಿರುವಂತಹ Pakistan ಯಾವಾಗ ಭಾರತ ಮೇಲೆ ತಿರುಗಿ ಬೀಳುತ್ತೆ ಗೊತ್ತಾಗೋದಿಲ್ಲ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡೋದಕ್ಕಾಗಿ.